ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಧನಾಧಿಪತಿ ವಿವಿಧ ಭಾವಗಳಲ್ಲಿದ್ದರ ಫಲ. ಧನಾಧಿಪತಿ ಅಂದರೆ ಲಗ್ನದಿಂದ ಎರಡನೇ ಮನೆ ಅಧಿಪತಿ. ಎರಡನೇ ಅಧಿಪತಿ ಯಾವ್ಯಾವ ಭಾವದಲ್ಲಿ ಇದ್ದರೆ ಏನೇನು ಫಲ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾವು ಹಿಂದಿನ ವಿಡಿಯೋದಲ್ಲಿ ಲಗ್ನಾಧಿಪತಿ ವಿವಿಧ ಭಾವಗಳಲ್ಲಿದ್ದಾಗ ಫಲಗಳ ಬಗ್ಗೆ ತಿಳ್ಕೊಂಡಿದ್ದೇವೆ. ಇವತ್ತು ಧನಾಧಿಪತಿ ಅಂದರೆ ಎರಡನೇ ಅಧಿಪತಿ. ಎರಡನೇ ಅಧಿಪತಿ ಅಂತ ಹೇಳಿದ್ರೆ ಉದಾಹರಣೆಗೆ ನಿಮ್ಮದು ಲಗ್ನದಿಂದ ಎರಡನೇ ಭಾವದ ಅಧಿಪತಿ. ಉದಾಹರಣೆಗೆ ಇದು ಮೇಷ ಲಗ್ನ ಅಂತ ತಿಳ್ಕೊಂಡ್ರೆ ಇಲ್ಲಿಂದ ಎರಡನೇ ಅಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾನೆ. ಈ ಥರ ಮೇಷ ಲಗ್ನ ಆದರೆ ಎರಡನೇ ಮನೆ ವೃಷಭ ಆಗುತ್ತೆ. ಉದಾಹರಣೆಗೆ ಏನಾದರೂ ಇಲ್ಲಿ ಇದು ಲಗ್ನ ಆಗಿದ್ದು ಧನು ಲಗ್ನ ಆಗಿದ್ದರೆ ಇದರ ಎರಡನೇ ಅಧಿಪತಿ ಯಾರಾಗ್ತಾರೆ? ಶನಿ ಆಗ್ತಾರೆ. ಈ ಥರ ಅಂದರೆ ನಿಮ್ಮದು ಲಗ್ನ ಯಾವುದೇ ಬೇಕಾದರೂ ಆಗ್ಬೋದು. ಲಗ್ನ ಯಾವುದು, ಈ 12 ಮನೆಗಳಲ್ಲಿ ಲಗ್ನ ಯಾವುದೇ ಆಗ್ಬೋದು. ಆ ಲಗ್ನದಿಂದ ಎರಡನೇ ಮನೆ ನೀವು ತಗೊಳ್ಬೇಕು. ಈ ಉದಾಹರಣೆಗೆ ಮೇಷ ಲಗ್ನ ಆದರೆ ಎರಡನೇ ಮನೆ ಅಂತ ಹೇಳಿದ್ರೆ ವೃಷಭ, ಅದರ ಅಧಿಪತಿ ಶುಕ್ರ ಆಗ್ತಾನೆ. ಉದಾಹರಣೆಗೆ ಇದು ಕುಂಭ ಲಗ್ನ ಆದರೆ ಇದು ಎರಡನೇ ಮನೆ ಅಧಿಪತಿ ಯಾರಾಗ್ತಾರೆ? ಗುರು ಆಗ್ತಾರೆ. ಈ ಥರ ಅಂದರೆ ಧನಾಧಿಪತಿ ಅಂತ ಹೇಳಿದ್ರೆ, ಈ ಧನಾಧಿಪತಿ ಅಂತ ಹೇಳಿದ್ರೆ ಎರಡನೇ ಅಧಿಪತಿ ಅಂತ ಹೇಳಿದ್ರೆ ನಾವು ಮುಖ್ಯವಾಗಿ ನೋಡುವಂಥದ್ದು ಒಂದು ಹಣದ ಬಗ್ಗೆ ನೋಡ್ಬೋದು, ಆಮೇಲೆ ಕುಟುಂಬದ ಬಗ್ಗೆ ನೋಡ್ಬೋದು, ಆಮೇಲೆ ನಿಮ್ಮ ಕಮ್ಯುನಿಕೇಷನ್, ನಿಮ್ಮ ಮಾತಿನ ಬಗ್ಗೆ ನೋಡ್ಬೋದು, ಇದರ ಬಗ್ಗೆ ಎಲ್ಲ ನೋಡ್ಬೋದು ಎರಡನೇ ಮನೆಯಲ್ಲಿ. ಮೇಯ್ನಾಗಿ ಎರಡನೇ ಮನೆಯಲ್ಲಿ ಈ ಥರ ತುಂಬ ಒಂದು ಇದಿರ್ತದೆ, ಕಣ್ಣು, ಮುಖ, ಈ ಥರ ತುಂಬ ಒಂದು ಟಾಪಿಕ್ ಇರ್ತದೆ. ಬಟ್ ಮೇಯ್ನಾಗಿ ನೋಡಬೇಕಾಗಿದ್ದು ಹಣ, ಆಮೇಲೆ ಕುಟುಂಬ, ಮಾತು, ಕಮ್ಯುನಿಕೇಷನ್. ಇದರ ಬಗ್ಗೆ ನಾವು ಎರಡನೇ ಮನೆ ಅಧಿಪತಿಯ ಮೂಲಕ ನೋಡ್ಬೋದು. ಹಾಗೆ ನಾವು ನೋಡೋದಾದರೆ ಇದು ನಿಮ್ಮದು ಲಗ್ನ ಯಾವುದು ಬೇಕಾದರೂ ಆಗ್ಬೋದು. ನಾನು ಮೊದಲು ಹೇಳಿದ್ದೇನೆ, ಲಗ್ನ ಯಾವುದು ಬೇಕಾದ್ರೂ ಆಗ್ಬೋದು. ನಾನೀಗ ಹೇಳ್ತಿರೋದು ಸಾಮಾನ್ಯ ಫಲ, ನಾರ್ಮಲ್ ಫಲ. ಈಗ ಉದಾಹರಣೆಗೆ ಇದು ನಾನು ಈಗ ಪ್ರಿಡಿಕ್ಷನ್ ಮಾಡುವ ಇದರಲ್ಲಿ ಮೇಷ ಲಗ್ನ ಅಂತ ತಿಳ್ಕೊಳ್ತೇನೆ. ಇಲ್ಲಿ ಮೇಷ ಲಗ್ನ ಆದಾಗ ಇದರ ಅಧಿಪತಿ ಮಂಗಳ, ಎರಡನೇ ಅಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾರೆ. ನಿಮಗೆ ಆ ವಿಡಿಯೋ ಅರ್ಥ ಆಗದಿದ್ದರೆ ನೀವು ತುಂಬ ನಿಧಾನವಾಗಿ ನೋಡಿ, ಯಾಕಂದರೆ ಇದು ಬೇಗ ಅರ್ಥ ಆಗಲ್ಲ. ನಿಮಗೆ ಜ್ಯೋತಿಷ್ಯದಲ್ಲಿ ಬೇಸಿಕ್ ಇದ್ದರೆ ಮಾತ್ರ ಇದು ಅರ್ಥ ಆಗೋದಿಲ್ಲ, ಅಂದರೆ ನಿಮ್ಗೆ ಅರ್ಥ ಆಗಲ್ಲ. ಆ ಕಾರಣ ನೀವು ಬೇಸಿಕ್ ವಿಡಿಯೋ ಎಲ್ಲ ನೋಡಿಕೊಂಡು ಇದಕ್ಕೆ ಬನ್ನಿ, ಇಲ್ಲಾಂದರೆ ನಿಮ್ಗೆ ಅರ್ಥ ಆಗಲ್ಲ. ಇದು ಮೇಷ ಲಗ್ನ ಅಂತ ತಿಳ್ಕೊಳ್ಳಿ. ಲಗ್ನಾಧಿಪತಿ ಮಂಗಳ, ಎರಡನೇ ಅಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾರೆ. ನೀವು ಪ್ರಿಡಿಕ್ಷನ್ ಮಾಡುವಾಗ ಶುಕ್ರ ಯಾವ್ಯಾವ ಮನೆಯಲ್ಲಿ ಇದ್ದಾರೆ ಅಂತ ತಿಳ್ಕೊಳ್ಬೇಕು.
ಶುಕ್ರ ಎಲ್ಲೆಲ್ಲಿ ಮನೆ ಎಲ್ಲೆಲ್ಲಿ ಇದ್ದಾನೆ ಅಂತ ತಿಳ್ಕೊಬೇಕು. ಅಂದರೆ ಲಗ್ನದಿಂದ ಎಲ್ಲೆಲ್ಲಿ ಇದ್ದಾನೆ ಅಂತ ತಿಳ್ಕೊಬೇಕು. ನಾವೀಗ ಒಂದೊಂದೇ ಪ್ರಿಡಿಕ್ಷನ್ ಮಾಡ್ತಾ ಹೋಗೋಣ. ಈಗ ಎರಡನೇ ಅಧಿಪತಿ ಶುಕ್ರ ಅಂದರೆ ಯಾವುದೇ ಲಗ್ನ ಆಗಿರ್ಬೋದು, ಎರಡನೇ ಅಧಿಪತಿ ಏನಾದರೂ ಲಗ್ನದಲ್ಲಿ ಬಂದರೆ, ಉದಾಹರಣೆಗೆ ಇದು ಮೇಷ ಲಗ್ನ ಆದರೆ ಎರಡನೇ ಅಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾರೆ. ಈ ಧನಾಧಿಪತಿ ಏನಾದರೂ ಇಲ್ಲಿಗೆ ಬಂದರೆ, ಮೇಷದಲ್ಲಿ ಕೂತ್ಕೊಂಡ್ರೆ, ಅಂದರೆ ಧನಾಧಿಪತಿ ಲಗ್ನದಲ್ಲಿ ಬಂದಾಗ ಅವರಿಗೆ ತುಂಬ ಒಂದು ಹಣ ಇರ್ತದೆ ಅವ್ರ ಹತ್ರ, ಮತ್ತು ಕುಟುಂಬ ಜೀವನ ತುಂಬ ಚೆನ್ನಾಗಿರ್ತದೆ. ಎರಡನೇ ಅಧಿಪತಿ ಲಗ್ನದಲ್ಲಿ ಬಂದಾಗ ಕೌಟುಂಬಿಕ ಜೀವನ ಚೆನ್ನಾಗಿರ್ತದೆ, ಮಾತು ತುಂಬ ಚೆನ್ನಾಗಿರ್ತದೆ, ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ, ತುಂಬ ಒಂದು ಹೆಲ್ತಿಯಾಗಿರ್ತಾರೆ. ಮತ್ತು ಹಣದ ಬಗ್ಗೆ ಹಣ ತುಂಬ ಮಾಡ್ತಾರೆ ಇವರು. ಎರಡನೇ ಅಧಿಪತಿ ಲಗ್ನಕ್ಕೆ ಬಂದಾಗ ತುಂಬ ಒಂದು ಹಣ ತುಂಬ ಚೆನ್ನಾಗಿ ಮಾಡ್ತಾರೆ, ಕುಟುಂಬ ಜೀವನ ತುಂಬ ಚೆನ್ನಾಗಿರ್ತದೆ, ಮತ್ತು ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಆಮೇಲೆ ಎರಡನೇ ಅಧಿಪತಿ ಎರಡನೇ ಮನೆಯಲ್ಲೇ ಇದ್ದರೆ, ಒಂದು ವೇಳೆ ಇಲ್ಲಿ ಸಪೋಸು ಶುಕ್ರ ಇಲ್ಲಿ ಶುಕ್ರ ಎರಡನೇ ಮನೆಯಲ್ಲೇ ಇದ್ದರೆ ಅದು ಅವರಿಗೆ ತುಂಬ ಒಂದು ಹಣ ಮಾಡಲಿಕ್ಕೆ ದಾರಿ, ಅದು ತುಂಬ ಒಂದು ಚೆನ್ನಾಗಿ ಹಣ ಮಾಡ್ತಾರೆ. ಮತ್ತು ಕುಟುಂಬ ಜೀವನ ತುಂಬ ಚೆನ್ನಾಗಿರ್ತದೆ, ಫ್ಯಾಮಿಲಿ ಲೈಫ್ ತುಂಬ ಚೆನ್ನಾಗಿರ್ತದೆ. ಆಮೇಲೆ ಕಮ್ಯುನಿಕೇಷನ್ ಸ್ಕಿಲ್ ಮಾತ್ರ ತುಂಬ ಚೆನ್ನಾಗಿರ್ತದೆ, ಸೂಪರಾಗಿ ಮಾತಾಡ್ತಾರೆ ಅವರು. ಈ ಮನೆಯಲ್ಲಿ ಮಾತಲ್ಲಿ ಮನೆ ಕಟ್ತಂತಾರಲ್ಲ, ಆ ಥರ ಎಲ್ಲ ಮಾತಲ್ಲಿ ಮಾತ್ರ ತುಂಬ ಒಂದು ಚಾಕಚಕ್ಯತೆ ಇರ್ತದೆ ಇವರಿಗೆ, ಈ ಎರಡನೇ ಅಧಿಪತಿ ಎರಡರಲ್ಲಿದ್ದರೆ. ಆಮೇಲೆ ಎರಡನೇ ಅಧಿಪತಿ ಮೂರನೇ ಮನೆಗೆ ಬಂದಾಗ, ಇಲ್ಲಿ ಮೇಷ ಲಗ್ನ ಅಂತ ತಿಳ್ಕೊಂಡಿದ್ದೇವೆ, ಇಲ್ಲಿ ಎರಡನೇ ಅಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾರೆ. ಇಲ್ಲಿ ಒಂದು ವೇಳೆ ಶುಕ್ರ ಇಲ್ಲಿ ಬಂದಾಗ ನೀವು ಬೇರೆ ಬೇರೆ ಲಗ್ನದಲ್ಲಿ ಬೇರೆ ಬೇರೆ ನೀವು ಟ್ಯಾಲಿ ಮಾಡಿ ನೋಡಬೇಕು. ಒಂದು ವೇಳೆ ಇದು ಮೇಷ ಲಗ್ನ ಆಗಿದ್ರೆ ಎರಡನೇ ಅಧಿಪತಿ ಶುಕ್ರ, ಶುಕ್ರ ಇಲ್ಲಿ ಬರ್ತಾನೆ, ಮಿಥುನದಲ್ಲಿ ಬರ್ತಾನೆ. ಮೂರನೇ ಮನೆಯಲ್ಲಿ ಬಂದರೆ ಅವರಿಗೆ ಹಣ ಮಾಡಲಿಕ್ಕೆ ತುಂಬ ಎಫರ್ಟ್ ಬೇಕು, ಎಫರ್ಟ್ ತುಂಬ ಬೇಕು. ಮತ್ತು ತುಂಬ ಸ್ಟ್ರಗಲ್, ಹಣ ಮಾಡಲಿಕ್ಕೆ ತುಂಬ ಒಂದು ಸ್ಟ್ರಗಲ್ ಮಾಡಬೇಕಾಗ್ತದೆ ಇವರು. ಈ ಎರಡನೇ ಅಧಿಪತಿ ಮೂರನೇ ಮನೆಗೆ ಬಂದಾಗ ಹಣ ಮಾಡಲಿಕ್ಕೆ ತುಂಬ ಸ್ಟ್ರಗಲ್, ಪ್ರಯತ್ನ ತುಂಬ ಬೇಕು. ಬಟ್ ಪ್ರಯತ್ನದಿಂದ ಅವರು ತುಂಬ ಹಣ ಮಾಡ್ತಾರೆ. ಮತ್ತು ಮಾತು ಕೂಡ ಹಾಗೆ, ಮಾತು ತುಂಬ ಚೆನ್ನಾಗಿರ್ತದೆ, ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಮತ್ತು ಕೌಟುಂಬಿಕ ಜೀವನ ನಾರ್ಮಲ್ಲು ಒಂದು ಮಟ್ಟದಲ್ಲಿರ್ತದೆ, ಅಂದರೆ ಒಂದು ಹೆಚ್ಚು ತುಂಬ ಒಳ್ಳೆಯದು ಅಲ್ಲ ಕೆಟ್ಟದ್ದು ಅಲ್ಲ, ಆ ಥರ ಇರ್ತದೆ ಅವರಿಗೆ ಎರಡನೇ ಅಧಿಪತಿ ಮೂರನೇ ಮನೆಗೆ ಬಂದಾಗ. ಆಮೇಲೆ ಎರಡನೇ ಅಧಿಪತಿ ಏನಾದರೂ ನಾಲ್ಕನೇ ಮನೆಗೆ ಬಂದಾಗ, ಅಂದರೆ ಇಲ್ಲಿ ಈ ಮೇಷ ಲಗ್ನಕ್ಕೆ ಎರಡನೇ ಮನೆ ಅಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾರೆ. ಶುಕ್ರ ಒಂದು ವೇಳೆ ಇಲ್ಲಿ ಬಂದರೆ, ನಾಲ್ಕನೇ ಮನೆ ಅಂದರೆ ಕಟಕ ಇಲ್ಲಿಗೆ ಬಂದರೆ ಏನಾಗ್ತದೆ ಅಂತ ಹೇಳಿದರೆ ಅವರಿಗೆ ಹಣ ತುಂಬ ಚೆನ್ನಾಗಿ ಮಾಡ್ತಾರೆ ಅವರು, ಹಣ ತುಂಬ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಕೌಟುಂಬಿಕ ಜೀವನ ತುಂಬ ಚೆನ್ನಾಗಿರ್ತದೆ, ಕುಟುಂಬ ಜೀವನ ತುಂಬ ಸಾಮರಸ್ಯವಾಗಿರ್ತದೆ. ಅವರ ಮನೆಯಲ್ಲಿ ಕೂಡ ಹಾಗೆ ಒಳ್ಳೆಯ ವಾತಾವರಣ ಇರ್ತದೆ ಇವರಿಗೆ.
ಮಾತು ಕೂಡ ಹಾಗೆ, ಮಾತು ಇವರು ತುಂಬ ಜಾಸ್ತಿ ಕೂಡ ಆಡೋಲ್ಲ, ಕಮ್ಮಿ ಕೂಡ ಆಡೋಲ್ಲ. ಅಂದರೆ ಒಂದು ತೂಕ, ಮಾತಿನಲ್ಲಿ ಒಂದು ತೂಕ ಇರ್ತದೆ. ಎರಡನೇ ಮನೆ ಅಧಿಪತಿ ನಾಲ್ಕನೇ ಮನೆಗೆ ಬಂದಾಗ ಆ ಮಾತಿನಲ್ಲಿ ಒಂದು ತೂಕ ಇರ್ತದೆ, ಸುಮ್ಮ ಸುಮ್ಮನೆ ಅವರು ಮಾತಾಡಲ್ಲ. ಮತ್ತು ಇವರಿಗೆ ಏನಾದರೂ ಇವರು ಹಣ ಅಥವಾ ಸಂಪತ್ತು ಗಳಿಸುವಲ್ಲಿ ಇವರ ತಾಯಿಯ ಸಪೋರ್ಟ್ ಸಿಗ್ತದೆ ಇವರಿಗೆ. ಎರಡನೇ ಮನೆ ಅಧಿಪತಿ ನಾಲ್ಕನೇ ಮನೆಗೆ ಬಂದಾಗ ಇವರಿಗೆ ಒಂದು ಹಣ ಮಾಡಲಿಕ್ಕೆ ಇವರ ತಾಯಿ ಸಪೋರ್ಟ್ ಇರ್ಬೋದು, ಅಥವಾ ಇವರ ಹಣದಲ್ಲಿ ತಾಯಿಯ ಪಾತ್ರ ಕೂಡ ಇರ್ತದೆ ಎರಡನೇ ಮನೆ ಅಧಿಪತಿ ನಾಲ್ಕನೇ ಮನೆಗೆ ಬಂದಾಗ. ಮತ್ತು ಇವರು ಮಾತಿನ ಮೂಲಕ ತಮ್ಮ ಸುಖ ಸೌಲಭ್ಯವನ್ನು ಪಡೆಯಬೋದು. ಅಂದರೆ ತಾವು ಮಾತಿನ ಮೂಲಕ ತಮ್ಮ ವೆಹಿಕಲ್ಲು ಈ ಥರ ಸುಖವನ್ನು ಪಡಿಬೋದು. ಇನ್ನು ಎರಡನೇ ಮನೆ ಅಧಿಪತಿ ಏನಾದರೂ ಐದನೇ ಮನೆಗೆ ಬಂದಾಗ, ಇಲ್ಲಿ ಮೇಷ ಲಗ್ನದಲ್ಲಿ ಎರಡನೇ ಮನೆ ಅಧಿಪತಿ ಯಾರಾಗ್ತಾರೆ? ಶುಕ್ರ. ಶುಕ್ರ ಒಂದು ವೇಳೆ ಇಲ್ಲಿ ಐದನೇ ಮನೆ ಅಂತ ಹೇಳಿದ್ರೆ ಇಲ್ಲಿ ಸಿಂಹಕ್ಕೆ ಬಂದಾಗ ಇವರ ಒಂದು ಮಕ್ಕಳ ಜೊತೆ ಇವರಿಗೆ ಕಮ್ಯುನಿಕೇಷನ್ ಚೆನ್ನಾಗಿರ್ತದೆ. ಇವರ ಮಕ್ಕಳ ಜೊತೆ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಮತ್ತು ಎರಡನೇ ಅಧಿಪತಿ ಐದನೇ ಮನೆಗೆ ಬಂದಾಗ ಇವರು ತುಂಬ ಒಂದು ಮಾತಲ್ಲಿ ಕೂಡ ಒಂದು ತುಂಬ ಹಣ ಮಾಡೋ ಒಂದು ಚಾಲಕ ಇರ್ತದೆ. ಅಂದರೆ ಮಾತಲ್ಲಿ ಅಂತ ಹೇಳಿದ್ರೆ ಈ ಸೋಷಿಯಲ್ ಮೀಡಿಯಾ ಮೂಲಕ ತುಂಬ ಹಣ ಮಾಡ್ಬೋದು. ಸೆಕೆಂಡ್ ಲಾರ್ಡ್ ಅಂದರೆ ಎರಡನೇ ಮನೆ ಅಧಿಪತಿ ಐದನೇ ಮನೆಗೆ ಬಂದಾಗ ಈ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಸಕ್ಸಸ್ ಆಗ್ತಾರೆ ಇವರು. ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಚೆನ್ನಾಗಿ ಒಂದು ಅರ್ನ್ ಮಾಡ್ತಾರೆ. ಮತ್ತು ಮೀಡಿಯಾದಲ್ಲಿ ಕೂಡ ತುಂಬ ಒಂದು ಅರ್ನ್ ಮಾಡುವಂಥ ಚಾನ್ಸ್ ಇರ್ತದೆ ಇವರು ಎರಡನೇ ಮನೆ ಅಧಿಪತಿ ಐದನೇ ಮನೆಗೆ ಬಂದಾಗ. ಮತ್ತು ಮಕ್ಕಳ ಮೂಲಕ ಕೂಡ ತಮ್ಮ ತಮ್ಮ ಲಾಭ ಆಗ್ಬೋದು. ತಮ್ಮ ಮಕ್ಕಳ ಮೂಲಕ ಇವರಿಗೆ ಹಣ ಸಹಾಯ ಆಗ್ಬೋದು, ಹಣ ಲಾಭ ಆಗ್ಬೋದು. ಮತ್ತು ಇವರ ಮಾತು ತುಂಬ ಸಾಫ್ಟ್ ಇರ್ತದೆ ಎರಡನೇ ಮನೆ ಅಧಿಪತಿ ಐದನೇ ಮನೆಗೆ ಬಂದಾಗ. ಮತ್ತು ಇವರು ಶಿಕ್ಷಣದ ಮೂಲಕ ಇವರು ಹಣ ಮಾಡ್ತಾರೆ. ಇಲ್ಲ ಐದನೇ ಮನೆ ಅಂತ ಹೇಳಿದ್ರೆ ಎಜುಕೇಷನ್ನು, ಐದನೇ ಸ್ಥಾನ ಅಂತ ಹೇಳಿದ್ರೆ ಅದು ಎಜುಕೇಷನ್ನು. ಶಿಕ್ಷಣದ ಮೂಲಕ ಕೂಡ ಇವರು ಹಣ ಮಾಡ್ಬೋದು ಅಂತ ಹೇಳಿದ್ರೆ ಇದು ಯಾವ ಥರ ಅಂತ ಹೇಳಿದ್ರೆ, ಇವರು ಶಿಕ್ಷಣ ಮಾಡ್ತಾರಲ್ಲ, ಇವರು ಮಾಡುವಂಥ ಒಂದು ಶಿಕ್ಷಣ ವ್ಯರ್ಥ ಆಗಲ್ಲ. ಅದು ಇವರು ಮಾಡುವಂಥ ಒಂದು ಶಿಕ್ಷಣ ಅವರು ಸಂಪಾದನೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಸೆಕೆಂಡ್ ಲಾರ್ಡ್ ಏನಾದರೂ ಐದನೇ ಮನೆಗೆ ಬಂದಾಗ. ಆಮೇಲೆ ಎರಡನೇ ಮನೆ ಅಧಿಪತಿ ಏನಾದರೂ ಆರನೇ ಮನೆಗೆ ಬಂದಾಗ ಇದು ತುಂಬ ಕಷ್ಟ ಕೊಡ್ತದೆ ಇವರಿಗೆ. ಹಣ ಮಾಡಲಿಕ್ಕೆ ಕಷ್ಟ, ತುಂಬ ಸ್ಟ್ರಗಲ್ ಮಾಡಬೇಕಾಗ್ತದೆ ಇವರು. ಹಣ ಮಾಡಲಿಕ್ಕೆ ತುಂಬ ಸ್ಟ್ರಗಲ್ ಮಾಡಬೇಕು. ಅಂದರೆ ಹಣ ಅದು ಈಸಿಯಾಗಿ ಮಾಡಲಿಕ್ಕಾಗಲ್ಲ. ಮತ್ತು ಇವ್ರ ಹತ್ರ ಹಣ ಉಳಿಯಲ್ಲ. ಇವ್ರ ಹತ್ರ ಎರಡನೇ ಮನೆ ಸೆಕೆಂಡ್ ಲಾರ್ಡು ಆರನೇ ಮನೆಗೆ ಬಂದಾಗ ಇವ್ರ ಹತ್ರ ಹಣ ಉಳಿಯಲ್ಲ, ಹಣ ಲಾಸ್ ಆಗುತ್ತೆ. ಮತ್ತು ಬೇರೆಯವ್ರು ಜಾಸ್ತಿ ಇವ್ರ ಹತ್ರ ಸಾಲ ಕೇಳಬಹುದು, ಅಥವಾ ಇವರು ಸಾಲ ಜಾಸ್ತಿ ಮಾಡ್ತಾರೆ ಎರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ. ಮತ್ತು ಇವರು ಬೇರೆಯವ್ರಿಗೆ ಸಾಲ ಕೊಡಲಿಕ್ಕೆ ಹೋಗಬಾರ್ದು. ಏನಾದರೂ ಸಾಲ ಕೊಟ್ಟರೆ ವಾಪಸ್ ಕೊಡಲ್ಲ ಇವರಿಗೆ. ಮತ್ತು ಮಾತು ಕೂಡ ಸ್ವಲ್ಪ ಸ್ಟ್ರಗಲ್ ಇರ್ತದೆ. ಮಾತಾಡುವಾಗ ಸ್ವಲ್ಪ ಈ ಬಿಕ್ಕಳಿಕೆ, ತೊದಲು ಅಂತಾರಲ್ಲ, ಈ ಥರ ಎಲ್ಲ ಚಾನ್ಸ್ ಇರ್ತದೆ. ಇಲ್ಲ ಅಂತ ಹೇಳಿದ್ರೆ ಮಾತು ಸ್ಪಷ್ಟವಾಗಿರಲ್ಲ, ಇವರ ಮಾತು ಕಮ್ಯುನಿಕೇಷನ್ ಸ್ಪಷ್ಟವಾಗಿರಲ್ಲ ಸೆಕೆಂಡ್ ಲಾರ್ಡ್ ಏನಾದರೂ ಆರನೇ ಮನೆಗೆ ಬಂದಾಗ.
ಮತ್ತು ಕುಟುಂಬ ಜೀವನ ತುಂಬ ಚೆನ್ನಾಗಿರಲ್ಲ, ಫ್ಯಾಮಿಲಿ ಲೈಫು ಚೆನ್ನಾಗಿರಲ್ಲ. ಆಮೇಲೆ ಎರಡನೇ ಮನೆ ಅಧಿಪತಿ ಏನಾದರೂ ಎರಡನೇ ಮನೆಗೆ ಬಂದಾಗ ಇದು ತುಂಬ ಚೆನ್ನಾಗಿರ್ತದೆ. ಇದು ಇವರಿಗೆ ಸಾರ್ವಜನಿಕ ವಲಯದಿಂದ ಇವರಿಗೆ ಹಣ ಬರ್ಬೋದು. ಸೆಕೆಂಡ್ ಲಾರ್ಡ್ ಎರಡನೇ ಮನೆ ಅಧಿಪತಿ ಎರಡನೇ ಮನೆಗೆ ಬಂದಾಗ ಸೋಷಿಯಲ್ ಆಗಿ ಇವರಿಗೆ ಹಣ ಆಗ್ಬೋದು, ಅಥವಾ ತಮ್ಮ ಹೆಂಡತಿ ಅಥವಾ ತಮ್ಮ ಗಂಡನ ಕಡೆಯಿಂದ ಹಣ ಆಗ್ಬೋದು. ಅಂದರೆ ಹುಡುಗ ಆದರೆ ಹುಡುಗಿ ಕಡೆಯಿಂದ, ಹುಡುಗ ಆದರೆ ಹುಡುಗಿ ಆದರೆ ಹುಡುಗನ ಕಡೆಯಿಂದ, ಅಂದರೆ ಮದುವೆ ಆದಮೇಲೆ ಇವರಿಗೆ ಆರ್ಥಿಕ ಸ್ಥಿತಿ ತುಂಬ ಚೆನ್ನಾಗಿರ್ತದೆ. ಮತ್ತು ಕೌಟುಂಬಿಕ ಜೀವನ ಕೂಡ ತುಂಬ ಚೆನ್ನಾಗಿರ್ತದೆ ಇವರಿಗೆ. ಇವರ ಕುಟುಂಬ ಸ್ವಲ್ಪ ಸೋಷಿಯಲ್ ಆಗಿರ್ತಾರೆ ಇವರು. ಈ ಸೆಕೆಂಡ್ ಲಾರ್ಡು ಎರಡನೇ ಮನೆ ಅಧಿಪತಿ ಏನಾದರೂ ಎರಡನೇ ಮನೆಗೆ ಬಂದಾಗ ಇವರ ಒಂದು ಕುಟುಂಬ ಜೀವನ ತುಂಬ ಚೆನ್ನಾಗಿರ್ತದೆ. ಮತ್ತು ಇವರ ಕುಟುಂಬ ಸೋಷಿಯಲ್ ಆಗಿರ್ತಾರೆ, ಇವರು ಸೋಷಿಯಲ್ ಆಗಿ ಮಿಂಗಲ್ ಆಗ್ತಾರೆ. ಮತ್ತು ಇವರ ಲೈಫ್ ಪಾರ್ಟ್ನರ್ ಕಡೆಯಿಂದ ಅಂದರೆ ಗಂಡ ಅಥವಾ ಹೆಂಡತಿ ಕಡೆಯಿಂದ ತುಂಬ ಲಾಭ ಆಗ್ತದೆ, ಹಣ ಲಾಭ ಆಗುತ್ತೆ. ಮತ್ತು ಇವರಿಗೆ ಎರಡನೇ ಮನೆ ಅಧಿಪತಿ ಏಳನೇ ಮನೆಗೆ ಬಂದಾಗ ಇವರ ಸಂಗಾತಿ ಜೊತೆ ಮತ್ತು ತಮ್ಮ ಕುಟುಂಬಿಕರ ಜೊತೆ ತುಂಬ ಚೆನ್ನಾಗಿ ಕಮ್ಯುನಿಕೇಷನ್ ಇರ್ತದೆ ಇವರದ್ದು, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಆಮೇಲೆ ಎರಡನೇ ಮನೆ ಅಧಿಪತಿ ಏನಾದರೂ ಎಂಟನೇ ಮನೆಗೆ ಬಂದಾಗ ಇದು ಹಣ ಮಾಡಲಿಕ್ಕೆ ತುಂಬ ಕಷ್ಟ, ಸಾಲ ಮಾಡಬೇಕಾಗ್ತದೆ. ಹಣ ಮಾಡಿದರೂ ಕೂಡ ಹಣ ಉಳಿಯಲ್ಲ. ಎರಡನೇ ಮನೆ ಅಧಿಪತಿ ಎಂಟನೇ ಮನೆಗೆ ಬಂದಾಗ ಹಣ ಜಾಸ್ತಿ ಉಳಿಯಲ್ಲ ಇವರ ಹತ್ರ, ಹಣ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಫ್ಯಾಮಿಲಿ ಲೈಫ್ ಚೆನ್ನಾಗಿರಲ್ಲ, ಕುಟುಂಬ ಜೀವನ ಚೆನ್ನಾಗಿರಲ್ಲ. ಮತ್ತು ಮಾತು ಕೂಡ ಸ್ವಲ್ಪ ಸ್ಟ್ರಗಲ್ ಇರ್ತದೆ ಇವರಿಗೆ. ಎರಡನೇ ಮನೆ ಅಧಿಪತಿ ಎಂಟನೇ ಮನೆಗೆ ಬಂದಾಗ ಹಣದ ಬಗ್ಗೆ ತುಂಬ ಎಚ್ಚರಿಕೆ ಆಗುತ್ತೆ. ಸಾಲ ಕೊಡಲಿಕ್ಕೆ ಹೋಗ್ಬಾರ್ದು, ಸಾಲ ಕೊಟ್ಟರೆ ವಾಪಸ್ ಬರಲ್ಲ. ಬಟ್ ಇವ್ರದ್ದೊಂದು ಸ್ಪೆಷಾಲಿಟಿ ಅಂತ ಹೇಳಿದ್ರೆ ಇವರು ಗುಪ್ತ ರೀತಿಯಲ್ಲಿ ಹಣ ಸಂಪಾದನೆ ಮಾಡುವ ಚಾನ್ಸ್ ಇರ್ತದೆ. ಎರಡನೇ ಮನೆ ಅಧಿಪತಿ ಎಂಟನೇ ಮನೆಗೆ ಬಂದಾಗ ಯಾರಿಗೂ ತಿಳಿಯದ ರೀತಿಯಲ್ಲಿ ಒಂದು ಹಣ ಸಂಪಾದನೆ ಮಾಡಲಿಕ್ಕೆ ಚಾನ್ಸ್ ಇರುತ್ತೆ. ಆಮೇಲೆ ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಬಂದಾಗ ಇದು ಧರ್ಮ ಧಾರ್ಮಿಕತೆ ವಿಷಯದಲ್ಲಿ ಇವರು ಹಣ ಮಾಡ್ಬೋದು. ಅಂದರೆ ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಬಂದಾಗ ಧರ್ಮ ಅಂತ ಹೇಳಿದ್ರೆ ಈ ದೇವರು, ಧಾರ್ಮಿಕತೆ, ಧರ್ಮ, ಜ್ಯೋತಿಷ್ಯ ಈ ಒಂದು ವಿಷಯದಲ್ಲಿ ಇವರು ತುಂಬ ಒಂದು ಹಣ ಮಾಡಲಿಕ್ಕೆ ಚಾನ್ಸ್ ಇರ್ತದೆ ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಬಂದಾಗ. ಮತ್ತು ತಂದೆ ಕಡೆಯಿಂದ ತುಂಬ ತುಂಬ ಲಾಭ ಆಗ್ಬೋದು. ತಂದೆ ಕಡೆಯಿಂದ, ಫಾದರ್ ಕಡೆಯಿಂದ ಇವರಿಗೆ ತುಂಬ ಒಂದು ಹಣ ಸಹಾಯ ಆಗ್ಬೋದು. ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಯಲ್ಲಿ ಬಂದಾಗ ಅವರು ಧಾರ್ಮಿಕ ವಿಷಯದಲ್ಲಿ ಅವರು ಅರ್ನಿಂಗ್ ಮಾಡ್ಬೋದು. ಧರ್ಮದ ವಿಷಯದಲ್ಲಿ ಅವರು ಜಾಸ್ತಿ ಅರ್ನಿಂಗ್ ಮಾಡುವಂಥ ಚಾನ್ಸ್ ಇರ್ತದೆ. ಮತ್ತು ಇವ್ರ ಮಾತು ತುಂಬ ಸ್ಮೂತಾಗಿರ್ತದೆ. ಮತ್ತು ಇವರು ಮಾತಲ್ಲಿ ಕೂಡ ಧರ್ಮದ ಬಗ್ಗೆ ಜಾಸ್ತಿ ಇರ್ತದೆ ಇವ್ರ ಮಾತಲ್ಲಿ ಕೂಡ. ಆಮೇಲೆ ಸೆಕೆಂಡ್ ಲಾರ್ಡು 10ನೇ ಮನೆಗೆ ಬಂದಾಗ ಇದು ಇವರು ಜಾಬ್ ವೃತ್ತಿಯ ಮೂಲಕ ಇವರು ತುಂಬ ಚೆನ್ನಾಗಿ ಸಂಪಾದನೆ ಮಾಡ್ತಾರೆ. ಇದಂತೂ 100ಕ್ಕೆ 100% ಸತ್ಯ.
ಎರಡನೇ ಮನೆ ಅಧಿಪತಿ ಹತ್ತನೇ ಮನೆ ಅಂತ ಹೇಳಿದ್ರೆ ಅದು ಕರ್ಮಸ್ಥಾನ. ಇವರು ಜಾಬಲ್ಲಿ ತಮ್ಮ ವೃತ್ತಿಯಲ್ಲಿ ತುಂಬ ಚೆನ್ನಾಗಿ ಹಣ ಮಾಡ್ತಾರೆ ಇವರು. ಇವರಿಗೆ ಹಣ ಮಾಡೋದಕ್ಕೆ ಒಂದು ದಾರಿ ಅಂತ ಹೇಳಿದ್ರೆ ಅದು ವೃತ್ತಿಯಲ್ಲಿ ಮಾತ್ರ. ಈ ಕಾರಣ ಯಾರದೇ ಒಂದು ಜಾತಕದಲ್ಲಿ ಎರಡನೇ ಮನೆ ಅಧಿಪತಿ ಏನಾದರೂ ಹತ್ತನೇ ಮನೆಯಲ್ಲಿದ್ದಾಗ ಅವರು ಆದಷ್ಟು ಜಾಬಿಗೆ ಟ್ರೈ ಮಾಡಬೇಕು. ಅದು ಆ ಕೆಲಸ ಚಿಕ್ಕದಿರಲಿ ದೊಡ್ಡದಿರಲಿ, ಬಟ್ ಅವರು ತುಂಬ ಹಣ, ಅವರು ಜಾಬಲ್ಲಿ ತುಂಬ ಹಣ ಮಾಡ್ತಾರೆ, ಇದಂತೂ ಗ್ಯಾರಂಟಿ. ಅವರಿಗೆ ಸ್ಯಾಲರಿ ಕೂಡ ತುಂಬ ಚೆನ್ನಾಗಿರ್ತದೆ. ಮತ್ತು ಇವರ ಮಾತು ಕೂಡ ಸ್ವಲ್ಪ ಸಾರ್ವಜನಿಕರಿಗೆ ಸ್ವಲ್ಪ ಪ್ರಭಾವ ಬೀರುವಂಥ ಚಾನ್ಸ್ ಇರ್ತದೆ. ಸೆಕೆಂಡ್ ಲಾರ್ಡ್ ಎರಡನೇ ಮನೆ ಅಧಿಪತಿ ಹತ್ತನೇ ಮನೆಗೆ ಬಂದಾಗ ಇವರ ಮಾತು ತಮ್ಮ ಸಾರ್ವಜನಿಕರಲ್ಲಿ ಮತ್ತು ಇವರು ವರ್ಕ್ ಮಾಡುವಂಥ ಸಹೋದ್ಯೋಗಿಗಳಲ್ಲಿ ತುಂಬ ಒಂದು ಪ್ರಭಾವ ಬೀರ್ತದೆ. ಮತ್ತು ಇವರ ಮಾತು ಕೂಡ ತುಂಬ ಚೆನ್ನಾಗಿರ್ತದೆ. ಇವರ ಮಾತು ಬೇರೆಯವರಿಗೆ ಪ್ರಭಾವ ಬೀರುವಂಥ ಚಾನ್ಸ್ ಇರ್ತದೆ. ಮತ್ತು ಎರಡನೇ ಮನೆ ಅಧಿಪತಿ 11ನೇ ಮನೆಗೆ ಬಂದಾಗ ಇದು ತುಂಬ ಅವರಿಗೆ ಒಳ್ಳೆ ಹಣ ಕೊಡ್ತದೆ, ತುಂಬ ಹಣ ಮಾಡ್ತಾರೆ ಇವರು. ಅದರಲ್ಲೂ ಕೂಡ ಬಿಸ್ನೆಸ್ಸಲ್ಲಿ ತುಂಬ ಸಖತ್ತಾಗಿ ಹಣ ಮಾಡ್ತಾರೆ. ಯಾರ ಜಾತಕದಲ್ಲಿ ಎರಡನೇ ಮನೆ ಅಧಿಪತಿ 11ನೇ ಮನೆ ಇರ್ತದೋ ಅವರು ಬಿಸ್ನೆಸ್ಸಿಗೆ ಟ್ರೈ ಮಾಡಿ ತುಂಬ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾರೆ. ಮತ್ತು ಇವ್ರ ಮಾತು ಕೂಡ ಹಾಗೆ, ಮಾತು ತುಂಬ ಒಂದು ಪವರ್ಫುಲ್ ಆಗಿರುತ್ತೆ ಮಾತು. ಮತ್ತು ಮಾತಲ್ಲೇ ಮನೆ ಕಟ್ತಾರಂತಾರಲ್ಲ, ಅದು ಇವರಿಗೆ ಒಂದು ಈ ಥರ ಒಂದು ಕರಡು ಇರ್ತದೆ. ಮಾತಲ್ಲೇ ಲಾಭ ಮಾಡ್ಕೊಳ್ಳೋಂಥ ಒಂದು ಚಾಕಚಕ್ಯತೆ ಇರ್ತದೆ ಇವರಿಗೆ. ಎರಡನೇ ಮನೆ ಅಧಿಪತಿ 11ನೇ ಮನೆಗೆ ಬಂದಾಗ. ಮತ್ತು ಎರಡನೇ ಮನೆ ಅಧಿಪತಿ 12ನೇ ಮನೆಗೆ ಬಂದಾಗ, 12 ಅಂದರೆ ವ್ಯಯಸ್ಥಾನ, ಇದು ಅವರಿಗೆ ತುಂಬ ಖರ್ಚಾಗುತ್ತೆ, 100ಕ್ಕೆ 100% ಹೌದು ಇದು. ಸೆಕೆಂಡ್ ಲಾರ್ಡು ಎರಡನೇ ಮನೆ ಅಧಿಪತಿ 12ನೇ ಮನೆಗೆ ಬಂದಾಗ ತುಂಬ ಖರ್ಚು ಮಾಡ್ತಾರೆ, ಖರ್ಚು ಸಿಕ್ಕಾಪಟ್ಟೆ ಆಗುತ್ತೆ, ಸಾಲ ಆಗ್ಬೋದು. ಆಮೇಲೆ ಇವರ ಒಂದು ಹಣ ಆಸ್ಪತ್ರೆ ಮನೆಗೆ ಖರ್ಚಾಗ್ಬೋದು. ಅಂದರೆ ಹೆಲ್ತ್ ಸಮಸ್ಯೆ ಇದ್ದರೆ ಅದಕ್ಕೆ ಇವರು ಹಣ ಖರ್ಚು ಮಾಡಬೇಕಾಗಿ ಬರ್ಬೋದು. ಮತ್ತು ಇವರೇನಾದರೂ ಸಾಲ ಕೊಟ್ಟರೆ ಅವರು ವಾಪಸ್ ಬರಲ್ಲ. ಎರಡನೇ ಮನೆ ಅಧಿಪತಿ 12ನೇ ಮನೆಗಿದ್ದಾಗ ಅವರು ಸಾಲ ಏನಾದರೂ ಕೊಟ್ಟರೆ ಹಣ ವಾಪಸ್ ಬರಲ್ಲ. ಇದ್ರ ಬಗ್ಗೆ ತುಂಬ ಒಂದು ಎಚ್ಚರಿಕೆ ಆಗುತ್ತೆ. ಮತ್ತು ಇವರ ಮಾತು ಒಂದು ಒಟ್ಟಾರೆಯಾಗಿ ಮಾತಾಡ್ತಾರೆ, ಇವರ ಮಾತಿನಲ್ಲಿ ತೂಕ ಇರಲ್ಲ, ಒಟ್ಟಾರೆಯಾಗಿ ಒಂದು ಮಾತಾಡ್ತಾರೆ. ಇದು ಎರಡನೇ ಅಧಿಪತಿ ವಿವಿಧ ಮನೆಗಳಲ್ಲಿ ಕೊಡುವಂಥ ಒಂದು ಫಲ. ನಿಮಗೆ ಅರ್ಥ ಆಗದಿದ್ದರೆ ಇನ್ನೊಂದ್ಸಲ ವಿಡಿಯೋ ನೋಡಿ. ಇದು ಪ್ರೆಡಿಕ್ಷನ್ ಮಾಡಲಿಕ್ಕೆ ತುಂಬ ಸುಲಭ. ನೀವು ಒಂದ್ಸಲ ಅರ್ಥ ಮಾಡಿಕೊಂಡ್ರೆ ಯಾರದೇ ಒಂದು ಜಾತಕವನ್ನು ನೀವು ಪ್ರೆಡಿಕ್ಷನ್ ಮಾಡಲಿಕ್ಕೆ ತುಂಬ ಸುಲಭ. ನೀವು ಯಾವುದೇ ಒಂದು ಫೀಸ್ ಆಗಲಿ ಕ್ಲಾಸ್ ಆಗಲಿ ನಿಮಗೆ ಅಗತ್ಯನೇ ಇಲ್ಲ. ನೀವು ನಾನು ಹೇಳಿರುವಂಥ ಒಂದು ವೀಡಿಯೋನ ಸರಿಯಾಗಿ ನೋಡಿದರೆ ನಿಮಗೆ ಪ್ರೆಡಿಕ್ಷನ್ ಆರಾಮಾಗಿ ಬರ್ತದೆ. ನಿಮಗೆ ಇಲ್ಲಿ ನಾನಿವತ್ತು ಮಾಡಿದಂಥ ಟಾಪಿಕ್ ಧನಾಧಿಪತಿ. ಧನಾಧಿಪತಿ ಅಂದರೆ ನೀವು ಲಗ್ನದ ಎರಡನೇ ಭಾವ ನೋಡಬೇಕು. ಇದು ಮೇಷ ಲಗ್ನ ಆದರೆ ಎರಡನೇ ಮನೆ ವೃಷಭ ಆಗುತ್ತೆ. ಈ ಒಂದು ವೇಳೆ ತುಲಾ ಲಗ್ನ ಆದರೆ ಎರಡನೇ ಮನೆ ಆಗುತ್ತೆ. ತುಲಾ ಲಗ್ನ ಆದರೆ ಎರಡನೇ ಮನೆ ವೃಶ್ಚಿಕ, ವೃಶ್ಚಿಕದ ಅಧಿಪತಿ ಮಂಗಳ. ಅಂದರೆ ಎರಡನೇ ಮನೆ ಅಧಿಪತಿ ಎಲ್ಲಿದ್ದಾನೆ ಅಂತ ನೋಡಬೇಕು. ಆಮೇಲೆ ನೀವು ಪ್ರೊಡಕ್ಷನ್ ಮಾಡಬೇಕು. ಈ ಥರ ನೀವು ಸಪೋರ್ಟ್ ಮಾಡ್ತಾಯಿರಿ. ನಿಮ್ಗೆ ಏನಾದರೂ ಒಂದು ವೀಡಿಯೋ ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ. ಮತ್ತು ನಮ್ಮದು ಫೇಸ್ಬುಕ್ ಲಿಂಕ್ ಮತ್ತು ವೆಬ್ಸೈಟ್ ಲಿಂಕ್ ಕೂಡ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಅದನ್ನು ನೀವು ವಿಸಿಟ್ ಮಾಡ್ಬೋದು. ನಮಸ್ಕಾರ.